ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಸ್ವಾಗತ ಹೇಗಿತ್ತು ಅನ್ನೋದಕ್ಕೆ ಇಡೀ ಜಗತ್ತೇ ನೋಡಿದೆ. ಆದ್ರೆ ಈ ಸಂಭ್ರಮದ ಹಿಂದೆ ಹರಿದಿರೋ ಮದ್ಯದ ಹೊಳೆ ಮತ್ತು ಭರ್ಜರಿ ಪಾರ್ಟಿಯ ಅಂಕಿಅಂಶಗಳ ಈಗ ಹೊರಬಿದ್ದಿವೆ. ಹೊಸ ವರ್ಷ ಅಂದ್ರೆ ಕೇವಲ ಕೇಕ್ ಕತ್ತರಿಸೋದು, ಪಟಾಕಿ ಸಿಡಿಸೋದು ಮಾತ್ರವಲ್ಲ, ಇದು ಸರ್ಕಾರದ ಬೊಕ್ಕಸೆ ತುಂಬಿಸೋ ಮಹಾ ಹಬ್ಬ ಕೂಡ ಹೌದು. ಅದರಲ್ಲಿಯೂ ಕೂಡ ತೆಲಂಗಾಣದಲ್ಲಿ ಕುಡುಕರು ಸೃಷ್ಟಿಸಿದ ದಾಖಲೆ ಕೇಳಿದ್ರೆ ನೀವು ಅಕ್ಷರಶಃ ದಂಗಾಗ್ತೀರಾ. ಅಷ್ಟಕ್ಕೂ ಹೊಸ ವರ್ಷದ ಆ ಒಂದು ರಾತ್ರಿ ದೇಶದಲ್ಲಿ ಏನಾಯ್ತು, ಎಣ್ಣೆ ಪಾರ್ಟಿ ಮತ್ತು ಬಿರಿಯಾನಿ ಅಬ್ಬರ ಹೇಗಿತ್ತು, ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ಹೊಸ ವರ್ಷದ ಕಿಕ್ ಅಂದ್ರೆ ಸುಮ್ಮನೆನಾ? ಈ ಬಾರಿ ಮದ್ಯಪ್ರಿಯರು ಅಕ್ಷರಶಃ ಮದ್ಯದ ಹೊಳೆಯನ್ನೇ ಹರಿಸಿದ್ದಾರೆ. ಪ್ರಮುಖವಾಗಿ ತೆಲಂಗಾಣ ರಾಜ್ಯವೊಂದರಲ್ಲೇ ಡಿಸೆಂಬರ್ ಇಪ್ಪತ್ತೊಂಬತ್ತರಿಂದ ಮೂವತ್ತೊಂದರವರೆಗಿನ ಕೇವಲ ಮೂರು ದಿನಗಳಲ್ಲಿ ಒಂದು ಸಾವಿರದ ಮೂರ್ನೂರ ಐವತ್ತು ಕೋಟಿ ರೂಪಾಯಿ ಮೌಲ್ಯದ ಮದ್ಯ ಮಾರಾಟವಾಗಿದೆ. ಇದರ ಲೆಕ್ಕಾಚಾರವನ್ನ ಬಿಡಿಸಿ ನೋಡಿದ್ರೆ ಪ್ರತಿ ಗಂಟೆಗೆ ಸುಮಾರು ಹದಿನೆಂಟು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಮತ್ತು ಪ್ರತಿ ನಿಮಿಷಕ್ಕೆ ಬರೋಬ್ಬರಿ ಇಪ್ಪತ್ತೊಂದು ಲಕ್ಷ ರೂಪಾಯಿ ಮೌಲ್ಯದ ಬಾಟಲಿಗಳು ಖಾಲಿಯಾಗಿವೆ. ಇದರಲ್ಲಿ ಏಳು ಲಕ್ಷಕ್ಕೂ ಹೆಚ್ಚು ಬಿಯರ್ ಬಾಟಲಿಗಳು ಸೇರಿವೆ ಎನ್ನುವುದು ವಿಶೇಷ. ಇದರ ಜೊತೆಗೆ ಒಂದೆಡೆ ಮದ್ಯದ ಮಾರಾಟದಿಂದ ಸರ್ಕಾರಕ್ಕೆ ಆದಾಯ ಬಂದ್ರೆ, ಇನ್ನೊಂದೆಡೆ ಸಂಚಾರ ನಿಯಮ ಉಲ್ಲಂಘಿಸಿದವರಿಂದ ಪೊಲೀಸರ ಖಜಾನೆ ಫುಲ್ ಫುಲ್ ತುಂಬಿದೆ. ಇನ್ನು ಮುಂಬೈಯಲ್ಲಿ ಹೊಸ ವರ್ಷದ ರಾತ್ರಿ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ರು. ಕುಡಿದು ಗಾಡಿ ಓಡಿಸಿದವರು ಮತ್ತು ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದವರಿಗಾಗಿ ಬರೋಬ್ಬರಿ ಹದಿಮೂರು ಸಾವಿರದ ಏಳುನೂರು ಚಾಲನ್ಗಳನ್ನು ಹಾಕಲಾಗಿದೆ. ಇದರಿಂದ ಕೇವಲ ಒಂದೇ ರಾತ್ರಿಯಲ್ಲಿ ಒಂದು ಕೋಟಿ ಮೂವತ್ತೊಂದು ಲಕ್ಷ ರೂಪಾಯಿ ದಂಡದ ರೂಪದಲ್ಲಿ ವಸೂಲಿಯಾಗಿದೆ. ದೆಹಲಿಯಲ್ಲಿಯೂ ಸಹ ಎಂಟು ನೂರಕ್ಕೂ ಹೆಚ್ಚು ಮಂದಿ ಕುಡಿದು ಗಾಡಿ ಓಡಿಸಿ ಸಿಕ್ಕಿ ಬಿದ್ದಿದ್ದಾರೆ. ಇದಿಷ್ಟಕ್ಕೆ ನಿಂತಿಲ್ಲ. ನೀನು ಪಾರ್ಟಿ ಅಂದ ಮೇಲೆ ಬರೀ ಕುಡಿತ ಅಷ್ಟೇ ಅಲ್ಲ, ತಿಂಡಿ ತಿನಿಸುಗಳಿಗೂ ಕೂಡ ಭಾರಿ ಡಿಮ್ಯಾಂಡ್ ಇತ್ತು. ಸ್ವಿಗ್ಗಿ ಮತ್ತು ಝೊಮ್ಯಾಟೊದಂತಹ ಆ್ಯಪ್ಗಳಲ್ಲಿ ಆರ್ಡರ್ಗಳ ಸುರಿಮಳೆಯೇ ಆಗಿದೆ. ಮೂವತ್ತೊಂದರ ಸಂಜೆ ಹೊತ್ತಿಗೆ ದೇಶದಾದ್ಯಂತ ಎರಡು ಲಕ್ಷದ ಹತ್ತೊಂಬತ್ತು ಸಾವಿರಕ್ಕೂ ಹೆಚ್ಚು ಬಿರಿಯಾನಿ ಪ್ಲೇಟ್ಗಳು ಆರ್ಡರ್ ಆಗಿವೆ. ಇದರ ಜೊತೆಗೆ ತೊಂಬತ್ತು ಸಾವಿರ ಬರ್ಗರ್ಗಳು ಮತ್ತು ಪಾರ್ಟಿಗೆ ಬೇಕಾಗುವ ಐಸ್ ಕ್ಯೂಬ್ಸ್ಗಳು, ಚಿಪ್ಸ್ಗಳು, ಆಲೂ ಭುಜಿಯಾದಂತಹ ಪದಾರ್ಥಗಳು ನಿಮಿಷಕ್ಕೊಂದರಂತೆ ಡೆಲಿವರಿ ಆಗಿವೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಒಂದು ಕಡೆ ಭಕ್ತಿಯಿಂದ ದೇವಸ್ಥಾನಗಳಿಗೆ ಹೋದವರಿದ್ದಾರೆ, ಇನ್ನೊಂದು ಕಡೆ ಈ ರೀತಿಯ ಭರ್ಜರಿ ಪಾರ್ಟಿಗಳ ಮೂಲಕ ಹೊಸ ವರ್ಷವನ್ನ ಸ್ವಾಗತಿಸಿದವರ ಸಂಖ್ಯೆಯು ಕೂಡ ದೊಡ್ಡದಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಕಮೆಂಟ್ ಮಾಡಿ ತಿಳಿಸಿ ಮತ್ತು ಭರ್ಜರಿ ಪಾರ್ಟಿ ಮಾಡಿದ ನಿಮ್ಮ ಸ್ನೇಹಿತನಿಗೆ ಈ ವಿಡಿಯೋ ಶೇರ್ ಮಾಡಿ.